ನಮಸ್ಕಾರ ರೀ ಎಲ್ಲರಿಗೂ. ನಾನು ಸಂಜುಕುಮಾರ್ ಹೂಗಾರ್, ತಂದೆ ಬಕ್ಕಪ್ಪ, ಮಗ್ದಾಳ್ ಗ್ರಾಮ, ಮನ್ನೆಖೇಳಿ, ಬೀದರ್ ಜಿಲ್ಲಾ. ಜೈ ತುಳಜಾಭವಾನಿ ಮಾತಾ ತಾಯಿ ಹೆಸರು ಮೇಲೆ ನಾನು ಎಲ್ಲರಿಗೋಸ್ಕರ, ಭಕ್ತರಿಗೋಸ್ಕರ ತುಳಜಾಪುರ ಹೋಗೋ ದಾರಿಯಲ್ಲಿ ನೆಲದುರ್ಗ ಮಾರ್ಗ ಹತ್ತಿರ ಒಂದು ಫ್ರೂಟ್ ಹಂಚ ವಿತರಣೆ ಇಟ್ಕೊಂಡೀನಿ. ತಾವೆಲ್ಲರೂ ದಯವಿಟ್ಟು ನನ್ನ ಸಣ್ಣ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಅಂತ ನಿಮ್ಮಲ್ಲಿ ಎಲ್ಲ ಪ್ರೀತಿ, ವಿಶ್ವಾಸ, ಆತ್ಮದಿಂದ ಕೇಳ್ಕೊಳತ್ತೀನಿ. ಈ ಸಣ್ಣ ಪ್ರೋಗ್ರಾಮ್ಗೆ ಎಲ್ಲರೂ ಭಾಗಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ನಿಮ್ಮೆಲ್ಲರಿಗೆ ನಾನು ಆತ್ಮಲಿಂದ ಕೇಳ್ಕೊತಾ ಇದ್ದೀನಿ.
ಏನು ಸೇವೆ ಮಾಡ್ತಿದ್ರಿ, ಏನು ವಿತರಣೆ ಮಾಡ್ತಾ ಇದ್ರಿ ಭಕ್ತರಿಗೆ? ಅಂದ್ರೆ ಪಾದಯಾತ್ರೆ ಹೋಗೋ ಭಕ್ತರಿಗೋಸ್ಕರ ಎಷ್ಟು?
ಸರ, ಅಲ್ಲಿ ಜನಗಳು ನಡ್ಕೋತ ಹೋಗಿರ್ತಾರೆ ಸರ್. ತಾಯಿ ಬಲ್ ಒಂದು 3-4 ದಿನ ನಮ್ಮ ಕಲಬುರಗಿ ಜಿಲ್ಲೆಯಿಂದ, ಬೀದರ್ ಜಿಲ್ಲೆಯಿಂದ, ಯಾದಗಿರಿ ಜಿಲ್ಲೆ ಮತ್ತು ಮಹಾರಾಷ್ಟ್ರ, ತೆಲಂಗಾಣ, ಆಜು ಬಾಜು ಇದ್ದ ಡಿಸ್ಟಿಕ್ಲಿಂದ ಎಲ್ಲರೂ ನಡ್ಕೋತ ಹೋಗಿರ್ತಾರೆ ಸರ್. ಅಲ್ಲಿ ಅವ್ರಿಗೆ ಏನಂತಂದ್ರೆ ಅಲ್ಲಿ ರನ್ನಿಂಗ್ದಾಗ ಊಟನೂ ಇಟ್ಟಿರ್ತಾರೆ ಸರ್ ಅವರು ಇವರು. ಬಟ್ ನಾವೊಂದು ಬೇರೆ ಏನಂತಂದ್ರೆ ಸರ್, ಫ್ರೂಟ್ ಯಾಕೆ ಇಟ್ಟಿನಂತಂದ್ರೆ ಎಲ್ಲರಿಗೆ ರನ್ನಿಂಗ್ದಾಗೆ ಒಂದು ಅವರಿಗೆ ಹೊಟ್ಟೆಗೆ ಟೈಮ್ ಇಲ್ದಂಗೆ ತಿನ್ಬೇಕಂತಂದ್ಕೆ ಫ್ರೂಟೇ ಇಟ್ಟೀನಿ ಸರ್. ನಾವು ಊಟ ಇಟ್ಟಿಲ್ಲ. ಎಲ್ಲರಿಗೆ ಬಾಳೆಹಣ್ಣು, ಸೇಬು, ಸಂತ್ರ ಮತ್ತು ನೀರು, ಬಿಸ್ಲರಿ ಬಾಟಲ್ನು ಇಟ್ಟೀನಿ. ರನ್ನಿಂಗ್ದಾಗೆ ಇಟ್ಟೀನಿ ಸರ್. ಅವರಿಗೆ ಅನುಕೂಲ ಆಗಂಗೆ ಪ್ರಕಾರ ನಾವು ಫ್ರೂಟು ಅಲ್ಲೇ ಯಾಕೆ ಪ್ಲೇಸ್ ಚೂಸ್ ಮಾಡೋದಂದ್ರೆ ಸರ್, ನಾನು ಎಲ್ಲ ಡಿಸ್ಟಿಕ್ ಜನ ಅಲ್ಲೇ ಬಂದು ಒಕ್ಕಟ್ಟಾತಂತಕ್ಕೆ ಅದೇ ಪ್ಲೇಸ್ ಚೂಸ್ ಮಾಡಿ ಸೆಂಟ್ರ್ ಪ್ಲೇಸ್ ಆತಂತ ಅಲ್ಲಿ ಇಟ್ಟೀನಿ ಸರ್. ನಾನು ಈ ಪ್ರೋಗ್ರಾಮ್ ಇಟ್ಕೊಂಡಿನಿ ಸರ್.
ಎಷ್ಟು ಪ್ರಮಾಣ ಅಂದ್ರೆ ಎಷ್ಟು ಹಂಚಿಕೆ ಮಾಡತ್ತೀರಿ ಅಣ್ಣ?
ಸರ್, ಒಂದು ಲಾರಿ ಲೋಡ್ ಮಾಡಿಸೀನಿ ಸರ್. ಅದು ಇರ್ಬೋದು ಸರ್ ಒಂದು 30 ಟನ್ ಎಲ್ಲ ಲೋಡು ವೇಟಿಂಗ್ ಹಿಸಾಬ್ಲಿಂದ ವೇಟ್ ಮಾಡಿದ್ರೆ ಒಂದು 30 ಟನ್ ಅಬೋನೇ ಇರ್ಬೋದು, ಕೆಳಗೇನಿಲ್ಲ ಸರ್. ಎರಡು ಲಾರಿ ಅವಂತೂ ಒಂದು ವಾಟರ್ ಬಾಟಲ್ ಲಾರಿ ಭೀ ಅದ ಸರ್ ಅದರಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇದು?
ಸರ್, ಮೊದಲು ಲಾಕ್ಡೌನ್ ಬಿಫೋರ್ 2 ವರ್ಷ ಮಾಡೀನಿ ಸರ್. 18, 19ರಾಗೂ 2 ವರ್ಷ ಕಂಟಿನ್ಯೂ ಮಾಡೀನಿ ಸರ್. ಈಗ 2 ವರ್ಷ ನಡ್ಬರ್ಕ ಕರೋನಾಲಿಂದ ಜರ ಬಿಸ್ನೆಸ್ ಲಾಸ್ ಆಗಿ ಮಾಡಲಿಲ್ಲ ಸರ್. ಈ ಸರ್ತಿ ಮತ್ತೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಕೊಂಡೀನಿ ಸರ್ ತಾಯಿ ಹೆಸ್ರ ಮೇಲೆ ನಾನು.
ಸಾಮಾನ್ಯವಾಗಿ ಸಣ್ಣ ಪುಟ್ಟ ಸೇವೆ ಮಾಡ್ತಾರೆ ಭಕ್ತರಲ್ಲ.
ಹೌದು.
ಈ ದೊಡ್ಡ ಪ್ರಮಾಣ ಸೇವೆ ಮಾಡಕ್ಕೆ ಏನು ಸ್ಫೂರ್ತಿ ಅಂತಂದ್ರೆ ಭಕ್ತಿ ಯಾವ?
ಸರ್, ತಾಯಿ ಆಶೀರ್ವಾದಲಿಂದ ಒಂದು ಸಣ್ಣ ಹೇಳ್ತೀನಿ, ಒಂದು ನನ್ನ ಜೀವನದಾಗ ಆಗಿರೋಂಥ ಘಟನೆ ಐತಿ ನಿಮ್ಗೆ. 2007ರಲ್ಲಿ ಸರ್ ನಾನು ಪಾದಯಾತ್ರೆಗೆ ನಡ್ಕೋತ ಹೋಗಿದ್ದೆ ಸರ್. ಆ ಟೈಮ್ನಾಗ ನಾ ಏನಂತಂದು ತಾಯಿಗೆ ಒಂದು ಬೇಡ್ಕೊಂಡೆ ಅಂತಂದ್ರೆ, ಹಾದ್ಯಾಗ ಎಲ್ಲ ತಲ್ಲಿ ಎಲ್ಲರೂ ಊಟ ಕೊಡ್ತಾಯಿದ್ರು ಸರ್, ಅನ್ನದಾನ ಮಾಡ್ತಾಯಿದ್ರು. ನಾ ಏನಂತ ತಾಯಿಗೆ ಆಶೀರ್ವಾದ ಬೇಡ್ಕೊಂಡಂದ್ರೆ, ತಾಯಿ ನನ್ನ ಜೀವನದಾಗ ನನಗೆ ಒಳ್ಳೆ ಒಂದು ಆಶೀರ್ವಾದ ಮಾಡು, ಇಷ್ಟು ದೊಡ್ಡ ಪ್ರಮಾಣದಾಗ ಅಂತೂ ನಾ ಮಾಡ್ತೀನೋ ಮಾಡಲ್ಲ ಗೊತ್ತಿಲ್ಲ. ಒಂದು ನಾಲ್ಕು ಜನಕ್ಕರ ನಿನ್ನ ಭಕ್ತರಿಗೆ ನಾ ಅನ್ನದಾನ ಮಾಡೋಂಥ ಶಕ್ತಿ ಕೊಡು ನನಗೆ ಅಂತಕ್ಕೆ ನಾ ಬೇಡ್ಕೊಂಡಿ ಸರ್. ಅದೇ ತಾಯಿ ಶಕ್ತಿ 10 ವರ್ಷದಾಗ ಮುಂದೆ 2018ರಲ್ಲಿ ಸರ್ ದೊಡ್ಡ ಪ್ರಮಾಣದಾಗೆ ಆಶೀರ್ವಾದ ಮಾಡಿದಾಗ ದೊಡ್ಡ ಪ್ರಮಾಣದಾಗೆ ಈ ಪ್ರೋಗ್ರಾಮ್ ಮಾಡೀನಿ ಸರ್. ಅದು ಒಂದು ನನ್ನ ಮನಸ್ಸಿನಾಗಿತ್ತು, ಮಾಡಲೇಬೇಕಂತಕ್ಕೆ ಅದು ಮುಟ್ಸೀನಿ ಸರ್. ನಾ ತಾಯಿ ನನಗೆ ಕೊಟ್ಟಿನ ಹೊಳ್ಳಿಕೆ ಅದು ನಾ ಮುಟ್ಸೀನಿ ಸರ್ 10 ವರ್ಷದಾಗ.
ಅಂದ್ರೆ ದೇವರು ಸೇವೆ ಮಾಡೋದಕ್ಕೂ ಪ್ರತಿಫಲ ದೇವ್ರು ಕೊಟ್ಟಿದೆ ಅಂತ.
ಸರ್, ನಾ ಇಷ್ಟು ನಂಬ್ಕೊಂಡು ಬಂದೀನಿ ಸರ್. ಬೇರೆ ಅಂತೂ ತಾಯಿ ಆಶೀರ್ವಾದ ಅದನ್ನು ಏನು ಅವ್ರು ಬೇಡ್ಕೋತಾರೋ ಅವ್ರು ಬೇಡದಲ್ಲಿ ಏನು ಕಮ್ಮಿ ಇರ್ತದೆ ಸರ್, ಕೊಡಲಿಲ್ಲ. ಬಟ್ ನನಗಂತೂ ತಾಯಿ ನಾ ಹೋದರ್ಸೆ ಏನಂತ ಬೇಡ್ಕೊಂಡೆ ಅಂದ್ರೆ, ಕರೋನಾ ಬಂದು ಲಾಕ್ಡೌನ್ದಾಗ ಎಲ್ಲ ಸುಮಾರು ಬಿಸ್ನೆಸ್ ನನ್ನ ಲಾಸ್ ಆಗೈತೆ ತಾಯಿ, ಈ ವರ್ಷ ಒಂದು ಒಳ್ಳೆ ಬಿಸ್ನೆಸ್ ನಡ್ಕೊಂಡು ಹೋಗಲಿ, ನಂಗೆ ಬಂದಿನ ಲಾಭದಲ್ಲಿ 50% ನಿನಗೆ ಡೊನೇಟ್ ಮಾಡ್ತೀನಿ ಎಲ್ಲ ನಿನ್ನ ಭಕ್ತರಿಗೆ ಅಂತ ನಾ ಬೇಡ್ಕೊಂಡೀನಿ ಸರ್. ನನಗೆ ಈ ವರ್ಷ ಪ್ರಾಫಿಟ್ ಆಗಿಂದ್ರಾಗಿಂದ 50% ನಾ ಅಲ್ಲಿ ಖರ್ಚು ಮಾಡ್ತೀನಿ ಸರ್. 5 ದಿವ್ಸ ಪ್ರೋಗ್ರಾಮ್ದಾಗ ನನಗೆ 20ಲಿಂದ ಸರ್ 30 ಲ್ಯಾಕ್ಸ್ ತನಕ ಖರ್ಚು ಆಗ್ಲತ್ತದ. ನನಗೆ ಈ ವರ್ಷ ಆಗಿಂದ ಇನ್ಕಮ್ 60 ಲ್ಯಾಕ್ಸ್ದಾಗ 50% ಪೂರ ಡೊನೇಟ್ ನಾ ಅಲ್ಲಿ ಮಾಡ್ತಾಯಿದ್ದೀನಿ ಸರ್.
ಈಗ ನೀವು ಈಗಲೇ ಹೇಳಿದ್ರಿ, ಲಾಕ್ಡೌನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಜನಸೇವೆ ಮಾಡಿದ್ದೀನಿ ಅಂತ. ಈಗ ಇದು ರೀತಿ ಇದು ಒಂದು ಸೇವೆ. ಮತ್ತು ಈಗ ಮುಂದೇನೋ ರಾಜಕೀಯ, ಸಾಮಾನ್ಯವಾಗಿ ಜನಸೇವೆ ಮಾಡೋರೆಲ್ಲ ರಾಜಕೀಯಕ್ಕೆ ಬರ್ತಾನೆ ಇರ್ತಾರೆ. ನಿಮ್ಮದೇನಾರ ಉದ್ದೇಶ ಇದೆ ಅಂತ?
ಸರ್, ನನ್ನ ಜೀವನದಾಗ ನಾ ಯಾವಾಗಲೂ ರಾಜಕೀಯ ನಾಯಕ ಆಗಬೇಕು, ರಾಜಕೀಯ ನಾಯಕ ಆಗಿ ಎಲ್ಲ ಜನಗಳಿಗೆ ಸೇವೆ ಮಾಡ್ಬೇಕಂತ ನಾ ಯಾವಾಗಲೂ ಅನ್ಕೊಂಡಿಲ್ಲ ಸರ್. ಅದೆಲ್ಲ ಸುಳ್ಳು. ಇನ್ನೊಂದು ಎರಡನೇ ಮಾತು ಏನಂದ್ರೆ ಸರ್, ನನಗೆ ಪ್ರೆಸ್ ಮೀಟಿಂಗ್ದಾಗೂ ಈ ಥರ ಹೇಳ್ಕೊಂಬ ಅಂತ ಇಷ್ಟ ಇರಲಿಲ್ಲ ಸರ್. ಬಟ್ ಒಂದು ಜನಗಳಿಗೆ ಒಳ್ಳೆ ಕಾರ್ಯಕ್ರಮ ಮಾಡತ್ತೀನಿ, ಜರ ನಾಲ್ಕು ಮಂದಿಗೆ ಗೊತ್ತಾಗಲಿ ಅಂತ ನಮ್ಮ ಅಣ್ಣ ತಮ್ಮರು ಎಲ್ಲರೂ ಹೇಳಲ್ಲಿಂದ ಒಂದು ಸಂಗು ಹೇಳಿನ ಥರ ನಾ ಈ ಪ್ರೆಸ್ ಮೀಟಿಂಗ್ ಇಟ್ಕೊಂಡು ಸರ್. ನಂಗೆ ಯಾವುದೇ ರಾಜಕೀಯ ನಾಯಕ ಆಗ ಇಷ್ಟ ಇಲ್ಲ. ನಾ ಯಾವ ರಾಜಕೀಯ ನಾಯಕದ ಕೂಡನೂ ನಾ ಹೋಗಿಲ್ಲ ಸರ್. ನಾ ಎಲ್ಲ ನಾಯಕಗಳಿಗೆ ಸಪೋರ್ಟ್ ಮಾಡೀನಿ ಸರ್, ಎಲ್ಲರಿಗೆ ಸಪೋರ್ಟ್ ಮಾಡಿ ಓಟ್ ಹಾಕ್ಸೀನಿ ಸರ್, ಎಲ್ಲರಿಗೆ ಗೆಲ್ಲಿಸೀನಿ ಸರ್. ಬಟ್ ನಾ ಎಂದು ನಾಯಕ ಆಗಬೇಕು, ನಾ ಯಾಕೆ ರಾಜಕೀಯ ನಾಯಕದಾಗ ಹೋಗ್ಬೇಕು, ನಾ ಪಾಲಿಟಿಷಿಯನ್ ಆಗಿ ಲೀಡರ್ ಆಗ್ಬೇಕಂತ ನಾ ಯಾವಾಗಲೂ ಬೇಡ್ಕೊಂಡಿಲ್ಲ ಸರ್. ನಾ ಸಾಧಾರಣ ಮನುಷ್ಯನಾಗಿ ಬಿಸ್ನೆಸ್ ಮಾಡ್ಕೋತಾನೆ, ಎಲ್ಲರದು ಸೇವೆ ಮಾಡ್ಕೋತ, ಎಲ್ಲರಿಗೆ ಹೆಲ್ಪ್ ಮಾಡ್ಕೋತಾ ಅಂತ ಇರ್ಬೇಕಂತ ನನ್ನ ಮನಸ್ಸಿನಾಗ ನಾ ಇದೇ ನಿರ್ಧಾರ ಅದ ಸರ್. ನಾ ಯಾವಾಗಲೂ ರಾಜಕೀಯ ನಾಯಕ ಆಗ್ಬೇಕಂತ ಅನ್ಕೊಂಡಿಲ್ಲ ಸರ್.
ಸರ್, ನೀವು ಫ್ರೂಟ್ ಬಿಟ್ಟು ಮತ್ತೆ ಏನೇನು ಕಾರ್ಯಕ್ರಮ ಮಾಡ್ತೀರಾ ಇಲ್ಲಿ?
ಸರ್, ನಾವು ಸರ್ ಒಂದು ನಮ್ಮ ಜಿಲ್ಲಾ, ನಮ್ಮ ತಾಲೂಕದಲ್ಲಿ MLA ಮತ್ತು ನಮ್ಮ ಫ್ರೆಂಡ್ಸ್, ಬಿಸ್ನೆಸ್ದವರಿಗೆ ಎಲ್ಲರಿಗೆ ಇನ್ವೈಟ್ ಕೊಟ್ಟಿವಿ ಸರ್, ಬರಬೇಕಲ್ಲಂತ.
ವೇದಿಕೆ ಪ್ರೋಗ್ರಾಮ್?
1,000 ಜನ ನಮಗೋಸ್ಕರ ಬರೋರಿಗೆ ನಾವು ಊಟನೂ ಇಟ್ಕೊಂಡಿವಿ ಸರ್ ನಮಗೋಸ್ಕರ.
ಸಣ್ಣ ಪುಟ್ಟ ಕಾರ್ಯಕ್ರಮ ಸರ್.
ಮತ್ತು ಎಂಟರ್ಟೈನ್ಮೆಂಟ್ ಆರ್ಕೆಸ್ಟ್ರಾ ಇಟ್ಕೊಂಡಿವಿ ಸರ್, ಭಕ್ತ ಸಾಂಗ್ಸ್.
ಸ್ವಲ್ಪ
ಜಸ್ಟ್ ಒಂದು ಅವ್ರಿಗೇನು ಒಂದು 5 ನಿಮಿಷ ನಂಬಲ್ಲಿ ಕುಂತೀರಂತಂದ್ರೆ ಅವರಿಗೆ ಎಂಟರ್ಟೈನ್ಮೆಂಟ್ ಆಗ್ಲಂತಕ್ಕೆ ಒಂದು ಗೀತೆ ಇಟ್ಕೊಂಡಿವಿ ಸರ್ ನಾವು. ಮತ್ತು ಹಾಗೆ ಬರೋರಿಗೆ ಏನರ ಮೆಡಿಸಿನ್ ಪಿಡಿಸಿನ್ ಬೇಕು, ಏನರ ಕಾಲು ನೋವು ಅಂದ್ರೆ ಅದನ್ನು ಇಟ್ಕೊಂಡಿವಿ ಸರ್.
ಈಗ ಎಷ್ಟು ಕ್ವಾಂಟಿಟಿ ನೀವು ತರ್ಸ್ಲತ್ತೀರಲ್ಲ?
ಅದು ಸಾಲ್ತದ ಏನು ಇನ್ನ ಇದು ಆಗ್ತದ?
ಸರ್, ಪ್ರತಿ ವರ್ಷ ಏನು ಯಾವಾಗಲೂ ಏನು ಅನ್ನಿಸ್ತದೆ ಸರ್, ನಾವು ಎಷ್ಟು ಕ್ವಾಂಟಿಟಿ ತಂದಿರ್ತೀವಲ್ಲ ಸರ್, ಜನಕ್ಕೆ ನೋಡಿ ನಮ್ಗೆ ಏನು ಅನಿಸಿರ್ತದೆ, ಈ ಹಣ್ಣುಗಳು ಬರೀ ನಾವು ಇವತ್ತು ಒಂದಿನನೇ ಹಂಚ್ಬೋದು, ಮುಂದಿನ ದಿನ ನಮ್ಮ ಪ್ರೋಗ್ರಾಮ್ಗೆ ಸಾಕಾಗಂಗಿಲ್ಲ ಅಂತ ನಾವೆಲ್ಲರೂ ಲಾಸ್ಟ್ ಟೈಮು ಇದು ಮಾಡ್ಕೊಂಡೀವಿ ಸರ್. ತಾಯಿ ಆಶೀರ್ವಾದದಿಂದ ಸರ್, ನೀವು ಈ ಮಾತು ನಂಬ್ರಿ ನಂಬೇಡ್ರಿ ಸರ್, ಗಾಡಿನೇ ಖಾಲಿ ಆಗಲ್ಲ ಸರ್. ಅಲ್ಲಿ ನೀವು ಹಂಚ್ತಾ ಇರ್ರಿ, ಆ ಗಾಡಿದಾಗ ಇದ್ದಿದ್ದ ಮಾಲ್ ಹಾಗೇ ಇದ್ದಿರ್ತದೆ ಸರ್. ಟೋಟಲ್ ನಾವು ಎಷ್ಟು ದಿನ ಅನ್ಕೊಂಡೀವಿ, ಭಕ್ತರು ಎಂದ್ ಎಂಡ್ ಆಗಿರ್ತಾರೆ, ಆ ಗೊತ್ತಿದ್ದನ ಗಾಡಿನೇ ಅನ್ಲೋಡ್ ಆಗಲ್ಲ ಸರ್. ತಾಯಿ ಆಶೀರ್ವಾದಲಿಂದ ಅದು ಬಡಸ್ತಾನೆ ಇರ್ತದೆ, ನಾವು ಹಂಚ್ತಾನೆ ಇರ್ತೀವಿ, ಅದು ಬರ್ಕತೆ ಹಂಗದ ಸರ್. ಅದು ಯಾವಾಗಲೂ ಕಮ್ಮಿ ಬಿಡಲಿಲ್ಲ ಸರ್. ನಾವು ಎಷ್ಟು ಕ್ವಾಂಟಿಟಿ ತಂದಿರ್ತೀವಿ ಅದು ಜಾಸ್ತಿನೇ ಆಗಿರ್ತದೆ, ಬಟ್ ಕಮ್ಮಿ ಆಗಿಲ್ಲ ಸರ್ ತಾಯಿ ಆಶೀರ್ವಾದಲಿಂದ.
ಸರ್, ಒಂದು ಪಬ್ಲಿಕ್ ಅಪೀಲ್ ಮಾಡಿರಿ ಲಾಸ್ಟಿಗೆ, ಬರ್ಬೇಕಂತ ಅಪೀಲ್ ಮಾಡಿ.
ಎಲ್ಲರೂ
ಹಾಂ, ಓಕೆ ಸರ್. ಎಲ್ಲರಿಗೂ ದಯಮಾಡಿ ಒಂದೇ ರಿಕ್ವೆಸ್ಟ್ ಇದೆ, ಎಲ್ಲ ಜನರು ನನ್ನ ಪ್ರೋಗ್ರಾಮಿಗೆ ಬರಬೇಕಂತ ನಿಮ್ಮಲ್ಲಿ ಪ್ರೀತಿ ವಿಶ್ವಾಸದಿಂದ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಬನ್ನಿ, ನಂಗೆ ಸಪೋರ್ಟ್ ಮಾಡಿ ಸಾಕು. ನಿಮ್ಮಲ್ಲಿಂದ ಇಷ್ಟೇ ಬೇಡೋದು ನಾನು. Thank you so much.
ಎಲ್ಲ ನಮಸ್ಕಾರ. ನಾನು ಹರೀಶ್ ಅಂತ ಮಾತಾಡ್ತಿರೋದು ಅಫ್ಜಲ್ಪುರದಿಂದ. ಇದೇ ದಿನಾಂಕ ಅಕ್ಟೋಬರ್ 15, 16, 17ರಂದು ತುಳಜಾಪುರ್ ಪಾದಯಾತ್ರಿಗಳಿಗೆ ಫ್ರೂಟ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. 4 ದಿನ, ಸತತವಾಗಿ 4 ದಿನ ಡೇ ಆ್ಯಂಡ್ ನೈಟ್ ಇರುತ್ತೆ. ದಯಮಾಡಿ ಎಲ್ಲರೂ ಆಗಮಿಸಿ ನಮ್ಮನ್ನು ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸಂಜು ಅಣ್ಣ ಹೈದರಾಬಾದ್ ಅವರ ಕಡೆಯಿಂದ, ಅವ್ರ ಟೀಮ್ ಕಡೆಯಿಂದ. ಓಕೆ.